ಏನಾಗಲಿ ಮುಂದೆ ಸಾಗು ನೀ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನು ಯೋಗೇಶ್ ಕ್ಯಾಬ್ ಡ್ರೈವರ್. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸುಸ್ವಾಗತ. ನಾನು ಕೊನೆ ವಿಡಿಯೋ ಮಾಡಿದ್ದೆ, ಮನೆಯಲ್ಲೇ ಕುಳಿತು ಕಾರ್ ಡ್ರೈವಿಂಗ್ ಕಲೀರಿ ಪಾರ್ಟ್ 1 ಅಂತ, ಭಾಗ 1 ಅಂತ. ಆ ವಿಡಿಯೋ ಅಂದರೆ ಈಗ ಮನೆಯಲ್ಲೇ ಕುತ್ಕೊಂಡು ಕಾರ್ ಕಲೀರಿ ಅಂದರೆ ಈಗ ನಮಗೇನು ಗೊತ್ತಿಲ್ಲದೆ ಕಾರ್ ಡ್ರೈವಿಂಗ್ ಏನು ಬೇಸಿಕ್ ಗೊತ್ತಿಲ್ಲದೆ ನಾವು ಗಾಡೀಲಿ ಹೋಗಿ ಕುತ್ಕೊಂಡು ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಮುಂಚೆ ಅದ್ರ ಬಗ್ಗೆ ನಾವು ತಿಳ್ಕೊಂಡು, ಮನೇಲೇ ಕುತ್ಕೊಂಡು ತಿಳ್ಕೊಂಡು ಆಮೇಲೆ ನಾವು ಪ್ರಾಕ್ಟಿಕಲ್ಲಾಗಿ ಮಾಡ್ಬೋದು ಅಂತ. ಇವತ್ತು ಅದರ ಮುಂದುವರಿದ ಭಾಗ ಅಂದರೆ ಅದರಲ್ಲಿ ಗಾಡಿ ಸ್ಟಾರ್ಟ್ ಮಾಡಿ ಮೂವ್ ಮಾಡೋದು ಅಲ್ಲಿವರೆಗೂ ಹೇಳಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಕ್ಲಚ್, ಎಕ್ಸ್ಲೇಟ್ರ್, ಬ್ರೇಕ್ ಹೇಗೆ ಅಪ್ಲೈ ಮಾಡೋದು ಮತ್ತು ಗೇರ್ ಶಿಫ್ಟಿಂಗ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ನಾವು ಬಂದು ಕಾರಲ್ಲಿ ಕುತ್ಕೊಂಡ ತಕ್ಷಣ ಫಸ್ಟು ಕಾರ್ ಸೀಟು ಮತ್ತು ಸ್ಟೇರಿಂಗ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ನಮ್ಮ ಹೈಟಿಗೆ ತಕ್ಕಂಗೆ. ಇನ್ನೊಂದು, ಕಾರಲ್ಲಿ ಕುತ್ಕೊಂಡ ಮೇಲೆ ಕಂಪಲ್ಸರಿ ಎಲ್ಲರೂ ಸೀಟ್ ಬೆಲ್ಟ್ನ ಹಾಕ್ಕೊಳ್ಳಿ, ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿ. ಫಸ್ಟ್ ನಾವು ಕಂಫರ್ಟಬಲ್ ಆಗಿ ಸೀಟು ಮತ್ತು ಸ್ಟೇರಿಂಗ್ನ ಅಡ್ಜಸ್ಟ್ ಮಾಡಿಕೊಂಡು ಆಮೇಲೆ ನಾವು ಗಾಡಿನ ಸ್ಟಾರ್ಟ್ ಮಾಡಬೇಕು. ಇನ್ನೂ ಒಂದು ತುಂಬ ಜನ ಕೇಳ್ತಾಯಿದ್ರು, ಚಪ್ಪಲಿ ಹಾಕ್ಕೊಂಡು ಗಾಡಿ ಓಡಿಸ್ಬೋದಾ ಅಂತ. ಈಗ ಚಪ್ಪಲಿ ಹಾಕ್ಕೊಂಡು ಗಾಡಿ ಓಡಿಸೋದು ತುಂಬ ಡೇಂಜರಸ್. ಏನಕ್ಕೆ ಅಂದರೆ ನಾವಿವಾಗ ಎಕ್ಸ್ಲೇಟ್ರನ್ನ ಪ್ರೆಸ್ ಮಾಡಿ ಇಟ್ಕೊಂಡಿರ್ತೀವಿ, ಗಾಡಿ ಮೂವ್ ಆದಮೇಲೆ ನಾವು ಸಡನ್ಲಿ ಬ್ರೇಕ್ ಹಿಡಿಬೇಕಾಗಿರುತ್ತೆ. ಆವಾಗ ಈ ರೀತಿ ಸಡನ್ಲಿ ಬ್ರೇಕ್ ಅಪ್ಲೈ ಆಗಲ್ಲ. ನಾವು ಕ್ಲಚ್ ಪ್ರೆಸ್ ಮಾಡಬೇಕಂದ್ರೆ ಆಗಲ್ಲ. ಹಾಗಾಗಿ ಇನ್ನೂ ಶೂ ಹಾಕ್ಕೊಂಡು ಬೇಕಿದ್ರೆ ಗಾಡಿ ಓಡಿಸ್ಬೋದು, ಚಪ್ಪಲಿ ಹಾಕ್ಕೊಂಡು ಗಾಡಿ ಓಡ್ಸೋಕೆ ಹೋಗಬೇಡಿ. ಇನ್ನೊಂದು, ಈ ರೀತಿಯಾದ ವಾಟರ್ ಬಾಟ್ಲ್ಗಳೆಲ್ಲ ಇಲ್ಲಿ ನಮ್ಮ ಡ್ರೈವರ್ ಕ್ಯಾಬಿನ್ ಕೆಳಗಡೆ ಈ ರೀತಿ ಸೈಡ್ ಜಾಗಗಳಲ್ಲಿ ಎಲ್ಲೂ ಇಡೋದಕ್ಕೆ ಹೋಗಬೇಡಿ. ಯಾಕಂದರೆ ಗಾಡಿ ರನ್ನಿಂಗಲ್ಲಿದ್ದಾಗ ಇದು ಈ ರೀತಿ ಬ್ರೇಕ್ ಕೆಳಗೆ ಏನಾದ್ರು ಸಿಕ್ಕಾಕೊಂಡ್ರೆ ಪ್ರಾಬ್ಲಮ್ಸ್ ಆಗುತ್ತೆ. ಈ ರೀತಿ ಬಾಟ್ಲಿ ಎಲ್ಲ ಈ ಜಾಗದಲ್ಲಿ ಇಡೋದಕ್ಕೆ ಹೋಗಬೇಡಿ. ಇವಾಗ ಇಲ್ಲಿ 3 ಪೆಡ್ಲ್ಗಳಿವೆ. ಮೊದಲಿರೋದೇ ಕ್ಲಚ್, ಮಿಡ್ಲಿರೋದು ಬ್ರೇಕು, ಈ ಕಡೆ ಲಾಸ್ಟಲ್ಲಿರೋದು ಎಕ್ಸ್ಲೇಟ್ರ್. ನಾವು ಯಾವಾಗಲೂ ಕ್ಲಚ್ನ ಎಡಗಡೆ ಕಾಲಿಂದನೇ ಪ್ರೆಸ್ ಮಾಡಬೇಕು ಮತ್ತು ಬ್ರೇಕ್ ಎಕ್ಸ್ಲೇಟ್ರನ್ನ ಬಲಗಡೆ ಕಾಲಿಂದನೇ ಪ್ರೆಸ್ ಮಾಡಬೇಕು. ನೆಕ್ಸ್ಟ್ ಇವಾಗ ಈ ಕ್ಲಚ್ನ ಕೆಲಸ ಏನಂದರೆ, ಇವಾಗ ಮೊದಲಿಗೆ ಕ್ಲಚ್ನ ಮೇನ್ ಕೆಲಸ ಏನಂದರೆ ನಮ್ಮ ಇಂಜಿನ್ನಿಂದ ಗೇರ್ ಬಾಕ್ಸ್ಗಿರೋ ಕನೆಕ್ಷನ್ನ ಸಪ್ರೇಟ್ ಮಾಡುತ್ತೆ. ನಾವು ಇವಾಗ ಕ್ಲಚ್ನ ಪ್ರೆಸ್ ಮಾಡಿಬಿಟ್ರೆ ಅದು ಗೇರ್ ಬಾಕ್ಸು ಮತ್ತು ನಮ್ಮ ಇಂಜಿನ್ಗಿರೋ ಕನೆಕ್ಷನ್ನ ತಪ್ಪಿಸುತ್ತೆ. ಇವಾಗ ನಾವು ಗಾಡಿನ ಸ್ಟಾರ್ಟ್ ಮಾಡೋಣ. ಗಾಡಿ ಸ್ಟಾರ್ಟ್ ಮಾಡಬೇಕಂದ್ರೆ ಫಸ್ಟ್ ಕ್ಲಚ್ ಹಿಡಿಬೇಕು. ಕ್ಲಚ್ ಹಿಡಿದು ಗಾಡಿನ ಸ್ಟಾರ್ಟ್ ಮಾಡಬೇಕು. ಕ್ಲಚ್ ಪೂರ್ತಿ ಪ್ರೆಸ್ ಮಾಡಿದ್ರೇ ಗಾಡಿ ಸ್ಟಾರ್ಟ್ ಆಗುತ್ತೆ. ಇನ್ನು ಕೆಲವೊಂದು ಗಾಡಿ ಕ್ಲಚ್ ಹಿಡಿದೇ ಇದ್ರೆ ಸ್ಟಾರ್ಟ್ ಆಗುತ್ತೆ, ಅದನ್ನ ನೋಡ್ಕೋಬೇಕಷ್ಟೆ.
ಈಗ ಗಾಡಿ ಸ್ಟಾರ್ಟ್ ಆಗಿದೆ. ಗಾಡಿ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಹ್ಯಾಂಡ್ ಬ್ರೇಕ್ನ ಯಾವುದೇ ಕಾರಣಕ್ಕೂ ತೆಗಿಬೇಡಿ. ಗೇರ್ ಹಾಕಿದ ಮೇಲೆ ಗಾಡಿ ಮೂವ್ ಮಾಡೋ ಟೈಮಲ್ಲಿ ಹ್ಯಾಂಡ್ ಬ್ರೇಕ್ನ ತಕ್ಕೋಬೇಕು. ಗಾಡಿ ಸ್ಟಾರ್ಟ್ ಆದಮೇಲೆ ಪೂರ್ತಿ ಕ್ಲಚ್ ಪ್ರೆಸ್ ಮಾಡಿ ನಾವು ಬ್ರೇಕ್ ಹಿಡ್ಕೊಂಡು ಆಮೇಲೆ ಹ್ಯಾಂಡ್ ಬ್ರೇಕ್ನ ಡೌನ್ ಮಾಡಿ ಮೊದಲನೇ ಗೇರ್ಗೆ ಹಾಕಬೇಕು. ಕ್ಲಚ್ ಕೆಲಸನೇ ನಮ್ಮ ಗಾಡಿ ಇಂಜಿನ್ನು ಮತ್ತು ಗೇರ್ ಬಾಕ್ಸ್ ನಡುವೆ ಇರೋ ಕನೆಕ್ಷನ್ನ ಸ್ಟಾಪ್ ಮಾಡುತ್ತೆ. ಕ್ಲಚ್ ಪೂರ್ತಿ ಪ್ರೆಸ್ ಮಾಡಿದಾಗ ನಮ್ಮ ಗಾಡಿ ಇಂಜಿನ್ನು ಮತ್ತು ಗೇರ್ ಬಾಕ್ಸ್ ಮಧ್ಯೆ ಇರೋ ಕನೆಕ್ಷನ್ನ ಕ್ಲಚ್ ಸ್ಟಾಪ್ ಮಾಡುತ್ತೆ. ಆವಾಗ ನಾವು ಗೇರ್ನ ಹಾಕೋಬೇಕು. ನಾವಿವಾಗ ಫಸ್ಟ್ ಗೇರ್ನ ಹಾಕ್ಕೊಂಡಿದ್ದೀವಿ. ಫಸ್ಟ್ ಗೇರ್ನ ಹಾಕ್ಕೊಂಡು ಬ್ರೇಕ್ ಬಿಟ್ಟು ನಿಧಾನಕ್ಕೆ ಕ್ಲಚ್ ಬಿಡ್ತಾ ಹೋದರೆ ಮೂವ್ ಆಗುತ್ತೆ. ನಮಗೆ ಮೇನ್ ಕ್ಲಚ್ನ ಕೆಲಸನೇ ನಮ್ಮ ಇಂಜಿನ್ನು ಗೇರ್ ಬಾಕ್ಸ್ನ ಸಪ್ರೇಟ್ ಮಾಡುವಂಥದ್ದು. ನಾವು ಈಗ ಕ್ಲಚ್ ಪ್ರೆಸ್ ಮಾಡಿಬಿಟ್ರೆ ಇಂಜಿನ್ನು ಮತ್ತು ಗೇರ್ ಬಾಕ್ಸ್ಗೆ ಯಾವುದೇ ರೀತಿ ಕನೆಕ್ಷನ್ ಇರೋದಿಲ್ಲ, ಫ್ರೀ ಆಗಿಬಿಡುತ್ತೆ ಅದು. ಆಮೇಲೆ ನಮಗೆ ಆಮೇಲೆ ಗೇರ್ ಹಾಕ್ಕೊಳ್ಳೋದು. ನಾವಿವಾಗ ಕ್ಲಚ್ ಬಿಟ್ಟ ಮೇಲೆ ಎಕ್ಸ್ಲೇಟ್ರ್ ಹೊಡೆದ್ರೆ ಗಾಡಿ ಮೂವ್ ಆಗುತ್ತೆ. ಅದೇ ನೀವು ಕ್ಲಚ್ ಪ್ರೆಸ್ ಮಾಡಿ ಎಕ್ಸ್ಲೇಟ್ರ್ ಎಷ್ಟಾದರೂ ಪ್ರೆಸ್ ಮಾಡಿ ಗಾಡಿ ಸೌಂಡ್ ಬರುತ್ತೆ ಹೊರತು ಗಾಡಿ ಮೂವ್ ಆಗಲ್ಲ. ಇದರಿಂದ ತಿಳ್ಕೊಳ್ಳಿ, ಕ್ಲಚ್ನ ಕೆಲಸನೇ ಇಂಜಿನ್ನು ಮತ್ತು ಗೇರ್ ಬಾಕ್ಸ್ನ ಕನೆಕ್ಷನ್ನ ಸಪ್ರೇಟ್ ಮಾಡುವಂಥದ್ದು. ಇಲ್ಲಿವರೆಗೂ ಕ್ಲಚ್ನ ಬಗ್ಗೆ ತಿಳ್ಕೊಂಡ್ರಲ್ವ? ಇವಾಗ ನೆಕ್ಸ್ಟು ಮಿಡ್ಲಲ್ಲಿರೋದು ಬ್ರೇಕ್. ನೆಕ್ಸ್ಟ್ ಇವಾಗ ಬ್ರೇಕ್. ಬ್ರೇಕ್ ಅಂದರೆ ನಮ್ಮ ಗಾಡಿನ ನಿಲ್ಲಿಸೋವಂಥ ಒಂದು ಸಿಸ್ಟಮ್. ಇವಾಗ ಬ್ರೇಕ್ ಹೆಂಗೆ ಕೆಲಸ ಮಾಡುತ್ತೆ ಅಂದರೆ, ಬ್ರೇಕಿಗೂ ಇಂಜಿನಿಗೂ ಯಾವುದೇ ರೀತಿಯ ಸಂಬಂಧ ಇರಲ್ಲ. ಬ್ರೇಕ್ ಅನ್ನೋದು ನಮ್ಮ ವೀಲ್ಸ್, 4 ವೀಲ್ಸ್ ಇರುತ್ತಲ್ವ, 4 ವೀಲ್ಸಿಗೆ ಡಿಸ್ಕ್ ಇರುತ್ತೆ. ಈ ಗಾಡೀಲಿ ಫ್ರಂಟ್ 2 ಡಿಸ್ಕ್ ಇದೆ, ಹಿಂದೆ ಡ್ರಮ್ ಬ್ರೇಕ್ ಅಂತ ಇದೆ. ಆ ಡಿಸ್ಕಿಗೆ ಬ್ರೇಕ್ ಪ್ಯಾಡ್ಸ್ ಇರುತ್ತೆ. ನಾವು ಬ್ರೇಕ್ ಪ್ರೆಸ್ ಮಾಡಿದಾಗ ಬ್ರೇಕ್ ಪ್ಯಾಡ್ಸ್ ಡಿಸ್ಕಿಗೆ ಟಚ್ ಆಗಿ ನಿಂತ್ಕೊಂಡು ಗಾಡಿ ನಿಲ್ಲೋದಕ್ಕೆ ಸಹಾಯ ಮಾಡುತ್ತೆ. ಇದು ಫ್ರಂಟ್ ಸೈಡ್ ಇರೋದು ಡಿಸ್ಕ್ ಬ್ರೇಕ್, ಬ್ಯಾಕ್ ಸೈಡ್ ಇರೋದು ಡ್ರಮ್ ಬ್ರೇಕ್. ಬ್ರೇಕ್ ಸಿಸ್ಟಮ್ಮು ಇಂಜಿನ್ಗೆ ಯಾವುದೇ ರೀತಿ ಕನೆಕ್ಷನ್ ಇರಲ್ಲ. ಬ್ರೇಕ್ ಇರೋದು ನಮ್ಮ ವೀಲ್ಸಿಗೆ. ಹಾಗಾಗಿ ನಾವು ಬ್ರೇಕ್ ಇಡೋ ಟೈಮಲ್ಲಿ ಎಕ್ಸ್ಲೇಟರ್ ಎಲ್ಲ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ. ಬ್ರೇಕ್ ಏನಿದ್ರೆ ನಮ್ಮ ವೀಲ್ಸ್ನ ಸ್ಟಾಪ್ ಮಾಡುವಂಥ ಒಂದು ಸಿಸ್ಟಮ್. ಬ್ರೇಕ್ ಹಿಡಿಯೋ ಟೈಮಲ್ಲೆಲ್ಲ ನಾವು ಕ್ಲಚ್ ಪ್ರೆಸ್ ಮಾಡಿನೇ ಬ್ರೇಕ್ ಹಿಡಿಬೇಕು. ಇವಾಗ ಎಮರ್ಜೆನ್ಸಿ ಬ್ರೇಕಿಂಗ್ ಅದೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಇನ್ನು ನೆಕ್ಸ್ಟ್ ಬಂದು ಎಕ್ಸ್ಲೇಟ್ರ್. ಎಕ್ಸ್ಲೇಟ್ರ್ ಅಂದರೆ ನಮ್ಮ ಗಾಡಿ ಮೂವ್ ಮಾಡೋದಕ್ಕೆ ಇರುವಂಥದ್ದು. ನಾವು ಗಾಡಿ ಸ್ಟಾರ್ಟ್ ಮಾಡುವಾಗ ಎಕ್ಸ್ಲೇಟ್ರ್ ಏನು ಮುಟ್ಟೋ ಅವಶ್ಯಕತೆ ಇರೋದಿಲ್ಲ. ಕ್ಲಚ್ ಹಿಡಿದು ಸ್ಟಾರ್ಟ್ ಮಾಡಿದರೆ ಗಾಡಿ ಸ್ಟಾರ್ಟ್ ಆಗಿಬಿಡುತ್ತೆ. ನಮ್ಮ ಎಕ್ಸ್ಲೇಟ್ರ್ ಕೆಲಸ ಸ್ಟಾರ್ಟ್ ಆಗೋದೇ ನಾವು ಗೇರ್ನ ಹಾಕಿದ ಮೇಲೆ. ಇನ್ನೊಂದು ಎಕ್ಸ್ಲೇಟ್ರನ್ನ ಸ್ಮೂತಾಗಿ ಪ್ರೆಸ್ ಮಾಡಬೇಕು. ಸಡನ್ಲಿ ಹೆಂಗೆ ಬೇಕೋ ಹಂಗೆ ಈ ರೀತಿ ಸ್ಪೀಡಾಗೆಲ್ಲ ಪ್ರೆಸ್ ಮಾಡಬಾರ್ದು. ನಾವು ಎಕ್ಸ್ಲೇಟ್ರನ್ನ ಎಷ್ಟು ಸ್ಮೂತಾಗಿ ಪ್ರೆಸ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಇನ್ನೊಂದು, ಇವಾಗ ನಾವು ಫಸ್ಟ್ ಗೇರ್ಗೆ ಹಾಕಿದ ಮೇಲೆ ನಾವು ಎಕ್ಸ್ಲೇಟ್ರನ್ನ ಪ್ರೆಸ್ ಮಾಡೋ ಅಂಥ ಅವಶ್ಯಕತೆ ಇರೋದಿಲ್ಲ.
ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಗಾಡಿಗಳಲ್ಲೂ ಹೈಡ್ಲಿಂಗ್ ಅನ್ನೋದಿರುತ್ತೆ. ಒಂದು ಸ್ವಲ್ಪ ಎಕ್ಸ್ಲೇಟ್ರ್ ಹೈಡ್ಲಿಂಗ್ ಅಂದರೆ. ಇವಾಗ ನಾವು ಕ್ಲಚ್ ಬಿಟ್ಟ ತಕ್ಷಣ ಗಾಡಿ ಮೂವ್ ಆಗುತ್ತೆ, ಕ್ಲಚ್ ಬಿಟ್ಟ ತಕ್ಷಣ ಗಾಡಿ ಮೂವ್ ಆಗುತ್ತೆ. ಇವಾಗ ಮೊದಲನೇ ಗೇರಲ್ಲಿ ಒಂದು 10-15ರವರೆಗೂ ಸ್ಪೀಡ್ ಹೋಗ್ಬೋದು. ಆಮೇಲೆ ನಾವು ಸೆಕೆಂಡ್ ಗೇರ್ ಹಾಕಬೇಕಾಗತ್ತೆ. ಸೆಕೆಂಡ್ ಗೇರ್ ಹಾಕಿದ ಮೇಲೇ ನಮ್ಮ ಎಕ್ಸ್ಲೇಟ್ರ್ನ ಕೆಲಸ ಸ್ಟಾರ್ಟ್ ಆಗೋದು. ನಾರ್ಮಲ್ ರೋಡ್ ಇದ್ದಾಗ ಹೈಡ್ಲಿಂಗಲ್ಲೇ ಮೂವ್ ಆಗಿಬಿಡುತ್ತೆ ಮೊದಲನೇ ಗೇರಲ್ಲೇ. ಈಗ ಏನಾದರೂ ಒಂದು ಸ್ವಲ್ಪ ರೋಡ್ ಅಪ್ ಇತ್ತು ಅಂಥ ಟೈಮಲ್ಲಿ ಮಾತ್ರ ನಾವು ಫಸ್ಟ್ ಗೇರ್ ಹಾಕಿದರೆ ಒಂದು ಸ್ವಲ್ಪ ಎಕ್ಸ್ಲೇಟರ್ನ ಪ್ರೆಸ್ ಮಾಡಬೇಕಾಗುತ್ತೆ. ಹೈಡ್ಲಿಂಗ್ ಅಂದರೆ ಕಾಮನ್ ಆಗಿ ಎಲ್ಲ ಗಾಡಿಗಳಲ್ಲೂ ಇದ್ದೇ ಇರುತ್ತೆ. ಮೂವ್ ಮಾಡೋ ಟೈಮಲ್ಲೇನು ಎಕ್ಸ್ಲೇಟ್ರ್ ಅವಶ್ಯಕತೆ ಇರಲ್ಲ. ಸ್ವಲ್ಪ ಗಾಡಿ ಮೂವ್ ಆದಮೇಲೆ ಎಕ್ಸ್ಲೇಟರ್ನ ಪ್ರೆಸ್ ಮಾಡಿ, ಕ್ಲಚ್ ಪೂರ್ತಿ ಪ್ರೆಸ್ ಮಾಡಿ ಆಮೇಲೆ ನಾವು ಗೇರ್ ಶಿಫ್ಟ್ನ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇವಾಗ ಗೇರ್. ಈ ಗಾಡಿಗೆ 5 ಗೇರ್ಗಳಿದ್ದಾವೆ, 5 ಸ್ಪೀಡ್. 1, 2, 3, 4, ಇದು 5ನೇ ಗೇರ್ ಅಂದರೆ ಟಾಪ್ ಗೇರ್, ಅದು ಬಿಟ್ಟರೆ ರಿವರ್ಸ್ ಗೇರ್. ಈ ಗಾಡಿಗೆ 5 ಸ್ಪೀಡ್ ಗೇರ್ಗಳಿದ್ದಾವೆ, ಒಂದು ರಿವರ್ಸ್. ಇವಾಗ ಗೇರ್ ಅಂದರೆ ನಾವು ನಮ್ಮ ಗಾಡಿ ಸ್ಪೀಡಿಗೆ ತಕ್ಕಂಗೆ ನಾವು ಚೇಂಜ್ ಮಾಡ್ತಾ ಹೋಗಬೇಕಾಗುತ್ತೆ. ಇವಾಗ ಗಾಡಿ ನಾವು ಫಸ್ಟ್ ಗೇರಲ್ಲಿ ಮೂವ್ ಮಾಡ್ತೀವಿ. ಗಾಡಿ ಸ್ಟಾರ್ಟ್ ಆದ ತಕ್ಷಣ ಕ್ಲಚ್ ಹಿಡಿದ್ಬಿಟ್ಟು ಫಸ್ಟ್ ಗೇರ್ ಹಾಕಿ ನಾವು ಮೂವ್ ಮಾಡ್ತೀವಿ. ಎಲ್ಲಿ ಯಾವ ಸ್ಪೀಡ್ವರೆಗೂ ಮೂವ್ ಮಾಡ್ತೀವಿ ಅಂದರೆ 0 ಇಂದ ಒಂದು 15. ಇವಾಗ ಸ್ಟಾರ್ಟ್ ಮಾಡ್ತೀವಿ ನೋಡಿ. ಇವಾಗ ಇಂಜಿನ್ ಸೌಂಡ್ ನಿಮಗೆ ಕೇಳಿಸುತ್ತೆ. ಇವಾಗ ನಾವು ಫಸ್ಟ್ ಗೇರ್ ಹಾಕಿ ಮೂವ್ ಮಾಡ್ತೀವಲ್ಲ, ಒಂದು ಇಷ್ಟು ಸೌಂಡ್ ಬರುತ್ತೆ. ಆಮೇಲೆ ನಾವು ಗೇರ್ ಚೇಂಜ್ ಮಾಡಬೇಕಾಗುತ್ತೆ. ಇವಾಗ ನಾವು ಫಸ್ಟ್ ಗೇರಲ್ಲೇ ಈ ರೀತಿ ಓಡಿಸ್ಬಾರ್ದು ಯಾವತ್ತಿಗೂ. ಈಗ ಗೇರ್ ಇರೋದೇ ನಮ್ಮ ಗಾಡಿ ಸ್ಪೀಡಿಗೆ ತಕ್ಕಂಗೆ ಚೇಂಜ್ ಮಾಡೋದಕ್ಕೆ. ಫಸ್ಟ್ ಗೇರಲ್ಲಿ ಮ್ಯಾಕ್ಸಿಮಮ್ ಒಂದು 15 ಸ್ಪೀಡ್ವರೆಗೂ ನಾವು ಗಾಡಿ ಓಡಿಸ್ತೀವಿ. ಆಮೇಲೆ ಈ ರೀತಿ ಸೌಂಡಲ್ಲೇ ನಮ್ಗೆ ಗೊತ್ತಾಗ್ಬಿಡುತ್ತೆ, ಇಂಜಿನಲ್ಲಿ ಜಾಸ್ತಿ ಸೌಂಡ್ ಬರುತ್ತೆ, ಇದಕ್ಕಿಂತ ಜಾಸ್ತಿ ಸೌಂಡ್ ಬರುತ್ತೆ. ಈ ರೀತಿ ಜಾಸ್ತಿ ರೈಸ್ ಮಾಡಬಾರ್ದು. RPM ಮೀಟರ್ನ ನೋಡ್ತಾನೆ ಇರಿ, RPM ಮೀಟರ್ನ ನೋಡ್ತಾನೆ ಇರಿ. ನಾವು ಫಸ್ಟ್ ಗೇರ್ ಹಾಕಿದಾಗಲೂ ಅಷ್ಟೇ, RPM ಮೀಟ್ರಲ್ಲಿ 2ಕ್ಕೆ ಬಂತಂದರೆ ನಾವು ಸೆಕೆಂಡ್ ಗೇರ್ಗೆ ಹಾಕಬೇಕು. ನಾವಿವಾಗ ಫಸ್ಟ್ ಗೇರ್ನಲ್ಲೇ ಹಾಕಿ 20, 30, 40, 50 ಕಿಲೋಮೀಟರ್ ಸ್ಪೀಡ್ವರೆಗೂ ಹೋಗ್ತೀವಿ ಅಂದರೆ ಆ ರೀತಿ ಅದು ದೊಡ್ಡ ತಪ್ಪು. ಅದು ಫಸ್ಟ್ ಗೇರಲ್ಲಿ ಒಂದು 15 ಸ್ಪೀಡ್ವರೆಗೂ ಮಾತ್ರ ನಾವು ಹೋಗೋದಕ್ಕೆ ಸಾಧ್ಯ. ಸೌಂಡಲ್ಲೇ ನಿಮ್ಗೆ ಗೊತ್ತಾಗುತ್ತೆ ನೋಡಿ, RPM metre ಅಂತೂ ಇದ್ದೇ ಇರುತ್ತೆ. RPM ಮೀಟ್ರಲ್ಲಿ ಒಂದು 2 ಅಂದರೆ 2000 ರಿನ್ಸ್ ಪರ್ ಮಿನಿಟ್ ಅದು. ಈ ಸ್ಪೀಡಿಗೆ ಈ ಸೌಂಡ್ ಈ ರೀತಿ ರೈಸ್ ಆದಮೇಲೆ ನಾವು ಮತ್ತೆ ಥರ್ಡ್ ಗೇರ್ನ ಹಾಕೋದು.
ಮೊದಲನೇ ಗೇರಲ್ಲಿ ಒಂದು 0 ಇಂದ ಒಂದು 15 ಸ್ಪೀಡ್ವರೆಗೂ ಹೋಗ್ಬೋದು. ಸೆಕೆಂಡ್ ಗೇರ್ ಹಾಕಿ ನಾವು ಮೂವ್ ಮಾಡಿದ ಮೇಲೆ ಒಂದು 15ರಿಂದ ಒಂದು 20, 25ರವರೆಗೂ ಹೋಗ್ಬೋದು. ಇನ್ನು ತರ್ಡ್ ಗೇರ್ ಹಾಕಿ ಒಂದು 40ರವರೆಗೂ ಹೋಗ್ಬೋದು. ಫೋರ್ತ್ ಗೇರ್ ಹಾಕಿದ ಮೇಲೆ 40ರಿಂದ ಒಂದು 55, 60, 60ಕ್ಕೆ 60 ಸ್ಪೀಡಿಗೆ ನಮ್ಮ ಗಾಡಿ ರೀಚ್ ಆದಮೇಲೆ ನಾವು ಟಾಪ್ ಗೇರ್ ಹಾಕಬೇಕು. ಟಾಪ್ ಗೇರ್ ಅಂದರೆ ಫಿಫ್ತ್ ಗೇರ್. ನಾವು 60ರಿಂದ ನಮ್ಮ ಗಾಡಿ ಎಷ್ಟು ಟಾಪ್ ಸ್ಪೀಡ್ ಇರುತ್ತಲ್ವ, 200, 220, 180 ಎಷ್ಟಾದರೂ ಇರಲಿ, ಲಾಸ್ಟ್ನೇ ಗೇರಲ್ಲೇ ನಾವು ಪೂರ್ತಿ ಸ್ಪೀಡನ್ನ ತಲುಪೋದಕ್ಕಾಗೋದು. ನೋಡಿದ್ರಲ್ವ ಇವತ್ತಿನ ವಿಡಿಯೋದಲ್ಲಿ ಕ್ಲಚ್, ಬ್ರೇಕು, ಎಕ್ಸ್ಲೇಟ್ರ್ ಮತ್ತು ಗೇರ್ ಶಿಫ್ಟಿಂಗ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.